ಚಿತ್ರದುರ್ಗದ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಬಳಿ ನವಜ್ಯೋತಿ ಯಾತ್ರೆಗೆ ಅದ್ದೂರಿ ಸ್ವಾಗತ ಕೋರಲಾಯಿತು. ಇನ್ನು ಪೆರಂಬದೂರಿನಿಂದ ನವದೆಹಲಿಗೆ ಹೊರಡಲಿರುವ ರಾಜೀವ್ ಗಾಂಧಿ ಸದ್ಭಾವನಾ ಜ್ಯೋತಿ ಯಾತ್ರೆಯು ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಿಂದ ಹೊರಟು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಿತ್ರದುರ್ಗ ನಗರಕ್ಕೆ ತಲುಪಿದ್ದು, ಮಾಜಿ ರಾಜ್ಯಸಭಾ ಸದಸ್ಯರಾದ ಎಚ್ ಹನುಮಂತಪ್ಪ ಅವರ ನೇತೃತ್ವದಲ್ಲಿ ಯಾತ್ರೆಗೆ ಚಿತ್ರದುರ್ಗದಿಂದ ಬೀಳ್ಕೊಡಲಾಯಿತು. ಇನ್ನು ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಕಚೇರಿಯ ಮುಂಭಾಗದಿಂದ ರಾಯಚೂರು ಮುಖಾಂತರ ನವದೆಹಲಿಗೆ ಯಾತ್ರೆ ಹೊರಡಲಿದೆ. ಇನ್ನು ಮಾಜಿ ರಾಜ್ಯಸಭಾ ಸದಸ್ಯರಾದ ಎಚ್ ಹನುಮಂತಪ್ಪ ಅವರು ಯಾತ್ರೆಗೆ ಬೀಳ್ಕೊಟ್ಟಿದ್ದು, ಜಿಲ್ಲೆಯ ಅನೇಕ ಮುಖಂಡರು, ನಾಯಕರು, ಕಾರ್ಯಕರ್ತರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಂ ಕೆ ತಾಜ್ಪೀರ್ ಸೇರಿದಂತೆ ಪಕ್ಷದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಹಾಜರಿದ್ದರು.
अमर है, अमर है, अमर है, अमर है, अमर है, अमर है।
जब तक सूरज चांद रहेगा,
राजू तुम्हारा नाम रहेगा।
जब तक सूरज चांद रहेगा, जब तक सूरज चांद रहेगा, अमर है, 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 अमर है। बोलो बोलो बोलो, ಎಲ್ಲ ಹೇಳ್ರಿ, ಎಲ್ಲ ಹೇಳ್ರಿ। अमर है, अमर है, अमर है,
The order has been delayed. Start moving to avoid bad rating.
अमर है, अमर है। जब तक सूरज चांद रहेगा।
Start
बोलो सोनिया गांधी की, बोलो राहुल गांधी की। अमर है, अमर है,
राजीव गांधी अमर है,
अमर है, अमर है।
राजीव गांधी अमर अमर है, अमर है, गांधी की अमर है, अमर है, अमर है, अमर है, अमर है।
ಆಮೇಲೆ ಮೊಬೈಲ್, ಆಮೇಲೆ ನೀವೆಲ್ಲ ನೋಡಿದ್ದೀರಿ, computer world, digital world computer world ತಗೊಂಡು ಬಂದಿದ್ದು ರಾಜೀವ್ ಗಾಂಧಿ. ಅವಾಗ ಯಾರು ಇದು ಬೇಡ ಅಂತ ಹೇಳಿದ್ರು. ನೀವು ನಿಮ್ಮ ಮಗ ಬಂದು ಡೆಲ್ಲಿನಲ್ಲಿ ಇದ್ರೆ ನೀವು ಇಲ್ಲಿಂದ ಫೋನ್ ಮಾಡ್ತೀರಿ, ಏ ನಿನ್ ಮುಖ ತೋರ್ಸ್ಬೇಕಪ್ಪ, ತೋರ್ಸಪ್ಪ ಅಂತ. ಅವಾಗ ಫೋನಲ್ಲಿ ಅವ್ನು ಹೇಳ್ತಾನೆ, ಪಾ ನಿನ್ ಮುಖ ನೋಡಿದೀನಪ್ಪ ಚೆನ್ನಾಗಿ.